ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಹ್ಞೂ ಇವತ್ತು ಅಮಾವಾಸ್ಯೆ ರೀ, ಗಾಡಿ ಪೂಜೆ ಮಾಡಕ್ಕೆ ಹೊಂಟಾಡ್ರಿ ನಮ್ಮ ಅರಿಪ ರೀ. ನೀವು ತೊಗೊಂಡ್ಯಾ? ಹ್ಞೂ
ಹೋಗಿ ಬಂದೆ ಅಂದ್ರೆ ಬಡ ಬಡ ಹೋಗಿ ಬಿಡೋಣ ಎಲ್ಲಾರು ಕೂಡಿ ಹೋಗಿ.
ಹಾಂ ರೀ, ಹಾಂ ಹೋಗೋಣಂತ್ರಿ. ನೋಡ್ರಿಪ್ಪ, ಈಗ ಅಮ್ಮ ಏನು ಹಾಕತ್ತಂದ್ರ I D B I bank ರೀಪ ನಂದರ್ದಿ ಗೃಹಲಕ್ಷ್ಮಿ ಅಂತಾರ, ಅದು ಬಂದಿಲ್ಲ. ರೇಷನಿಂದು ನನಗೆ ಗೊತ್ತಿಲ್ಲ ರೀ, ಯಾಕಂದ್ರೆ ಫುಲ್ಲು ರಶ್ ಅಂದ್ರೆ ರಶ್ ರೀ. ನಾಳೆ ಒಂದಿನ ನಸುನ್ಯಾಗನ ಹೋಗ್ಬಿಡ್ತೀನಿ ರೀ, ಪಾಳ್ಯಕ್ಕೆ ಹೋಗಿ ನಿಂತ್ಕೊಂಡು. ನಾಳೆ ನಸುನ್ಯಾಗ ಹೋದ್ವಿ ಅಂತ ಹೇಳಿದ್ರು ಅದು ಆಧಾರ್ ಕಾರ್ಡ್ ಮ್ಯಾಗ ನಂಬರ್ ಇದನ್ನ ಬರ್ಕಸಂತ ಡೇಟ್ ರೀ ಅವರು, ಈ ದಿನ ಈ ತಾರೀಕಿಗೆ ನೀವು ಬರ್ರಿ ಅಂತ ಅಂದು. ಆ ತಾರೀಕಿದ್ದಾಗನು ಮತ್ತು ಜಲ್ದಿನ ಹೋಗ್ಬೇಕ್ರಿ, ಗದ್ದಲ ಇರತ್ತಲ್ರಿ. ಹಾಗಾಗಿ ನಾಳೆ ಒಂದಿನ ಜಲ್ದಿನ ಹೋಗಿ ಬಂದ್ಬಿಡ್ತೀನಿ ರೀ. I D B I ಬ್ಯಾಂಕಿಗೆ ಹೋಗಿ ಬರ್ತೀನಿ ರೀ. ಅಲ್ಲಿ ಜಮಾ ಆಗ್ಯಾವೋ ಇಲ್ಲ ಅದು ಗೊತ್ತಿಲ್ಲ ರೀ ನನಗೆ. ಇಲ್ಲಂತೂ ನಮ್ಮ ಇಲ್ಲೇ ಐತಲ್ರಿ ಬ್ಯಾಂಕ್, ಅಲ್ಲಂತೂ ಏನಿಲ್ಲ, ಇಲ್ಲ ಬಂದೇ ಇಲ್ಲ. ಅದ್ರೊಳಗೆ ತೋರ್ಸಾಕೈತಿ I D B I bank ಅಂತ ಅಂದು, ಹಾಗಾಗಿ ಅಲ್ಲೊಂದು ಸ್ವಲ್ಪ ಹೋಗೋದೈತಿ. ಮತ್ತು ಇವಾಗ ಅಮ್ಮಗಂತೂ ಬಾಯಿ ಏನು ರುಚಿನ ಹತ್ತೋಲ್ತಂತೆ. ಹಾಗಾಗಿ ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಒಂದು ಸ್ವಲ್ಪ ಮೆತ್ತನ ರೊಟ್ಟಿ, ಸ್ವಲ್ಪ ಕೆಂಪು ಚಟ್ನಿ ಬಗ್ಸ್ಯಾರ ನಿನ್ನೆ, ಶೇಂಗಾ ಚಟ್ನಿ ಬಗ್ಸ್ಯಾರ ನಮ್ಮ ಅಮ್ಮ ರೀ. ಸ್ವಲ್ಪ ಸ್ವಲ್ಪ ಖಾರದ ಹಾಕಿ ಅವ್ರಿಗೋಸ್ಕರ ಇವತ್ತು ನಾನು ಸ್ಪೆಷಲ್ ಥಾಲಿ ರೆಡಿ ಮಾಡ್ತೀನಿ ನಮ್ಮ ಅಮ್ಮನಿಗೋಸ್ಕರ ಇವತ್ತು. ಹೆಸರು ಕಾಳು ರೀ, ಇವನ್ ಮೆತ್ತಗ ಅಂದ್ರೆ ನೆನೆ ಹಾಕಿ ಮಾಡಿದ್ರೆ ಹಾಕಿತ್ತ ಅವ್ರಿಗೆ ಹಲ್ಲಿ ಬರಲ್ರಿ. ಹಾಗಾಗಿ ಸ್ವಲ್ಪ ಮೆತ್ತಗೆ ಒಂದು ಮೂರು ನಾಲ್ಕು ಸೀಟಿ ಮಾಡಿಸ್ಬಿಟ್ರೆ ಕುದ್ಬಿಡ್ತಾವ್ರಿ. ಕುದಿಸಿ ಆಮೇಲೆ ಕಡೆ ಪಲ್ಯ ಮಾಡ್ತೀನಿ. ಬೇಕಂದ್ರೆ ಅದ ಕಟ್ಟಿಂದ ಸಾರು ಮಾಡೋಕ್ಕೂ ಬರ್ತೈತ್ರಿ, ಚಲೋ ಆಗತ್ತೆ ರೀ ಅದು. ಇಲ್ಲಿ ಶೇಂಗಾ ಅದಾವ ರೀ, ಶೇಂಗಾನ ಕೆಂಪಾಗಿ ಹುರ್ಕೊಂಬಿಡಣ್ರಿ ಇವನು. ಅಂದರೆ ಚಟ್ನಿ ಮಾಡಕ್ರಿ, ಒಣ ಪುಡಿ ಮಾಡಕ್ರಿ. ಇದು ಚಟ್ನಿ ಮಾಡ್ತೀನಿ ರೀ. ಇದಕ್ಕೊಂದು ಸ್ವಲ್ಪ ಪುಟಾಣಿ ಹಾಕ್ಬೇಕು ರೀ, ಪುಟಾಣಿ ಹಾಕಿ ಚಟ್ನಿ ಅರಿಬೇಕು ರೀ. ಅಂದ್ರೆ ಮಿಜ್ಜಿ ಆಗಲ್ಲ, ಇಲ್ಲ ತಂದ್ರೆ ಶೇಂಗಾ ಅಷ್ಟಾದ್ರೆ ಮಿಜ್ಜಿ ಆಗ್ಬಿಡುತ್ತೆ ರೀ ಅದು.
ಹ್ಮ್.
ಕೆಂಪಾಗ ಶೇಂಗಾ ಹುರ್ಕೊಂಬಿಡಣ್ರಿ.
ಮತ್ತೇನು ಮಾಡತ್ತಿ ಮಮ್ಮಿ ಈಗ?
ಇದು ಅದು ಎಷ್ಟು ಸಿಟಿ ಅದಾವ ಮಾವು?
ನಾಲ್ಕು.
ನಾಲ್ಕು ಅದಾವ. ಆಗ್ಲಿ ಇನ್ನೊಂದೆರಡು.
ಆಗ್ಲಿ ತಗೋ.
ನಮ್ದು ಯಾಕೆ ಕುಕ್ಕರ್ ಇದೈತೆ, ಸ್ಲೋ ಐತದ, ಜಲ್ದಿ ಕುದ್ದಿರಂಗಿಲ್ಲ ಅದ್ರಾಗ. ಏನಿಲ್ಲಮ್ಮ, ಶೇಂಗಾ ಹುರಿದ್ನ್ಯಾ.
ಹ್ಮ್.
ಇದು ಶೇಂಗಾದ ಚಟ್ನಿ ಮಾಡಿದ ಮೇಲೆ ಇದು ಕೆಂಪು ಚಟ್ನಿ. ಅಮ್ಮ ಕೆಂಪು ಚಟ್ನಿ ಹೇಳ್ಯಾರಲ್ಲಮ್ಮ, ಕೆಂಪು ಖಾರ ಹಚ್ಕೊಂಡು ಒಣಗಾಕಂತಂದು.
ಹ್ಮ್.
ಕೆಂಪು ಮೆಣಸಿನ್ಕಾಯಿ ಯಾವಾಗ ಸಿಗ್ಬೇಕು? ಕೆಂಪು ಮೆಣಸಿನ್ಕಾಯಿ ಸಿಗಲ್ಲ ಈಗ, ಅದು ಸೀಸನ್ ಮುಗೈತಿ ಕೆಂಪು ಮೆಣಸಿನ್ಕಾಯ್ದು.
ಹೌದು.
ಹಾಗಾಗಿ ಇದು ಚಟ್ನಿ, ಇದು ಒಣ ಚಟ್ನಿನ. ಆಮೇಲೆ ಕಡೆ ಕೊತ್ತಂಬರಿ, ಜೀರಿಗೆ, ಕರಿಬೇನು, ಕರಿಬೇ, ಬೆಳ್ಳುಳ್ಳಿ, ಆಮೇಲೆ ಕಡೆ ಬೆಲ್ಲ, ಸ್ವಲ್ಪ ಉಪ್ಪು, ಹುಂಚೋಳಿ.
ಹ್ಮ್.
ಇಲ್ಲಿ ಹುಂಚೋಳಿ ನೆಟ್ಟಿನ ಅದಕ್ಕೆ ಹುಂಚೋಳಿ ಹಾಕ್ಬೇಕು. ಒಂದು ತಟ್ಟೆಗೆ ಒಣ ಕೊಬ್ಬರಿ ಹಾಕೋಬೇಕು. ಅದು ಹಾಕಿಟ್ಟು ತೋರಿಸ್ತೀನಿ ತಡಿ, ನಾನು ಏನು ರೆಡಿ ಮಾಡ್ಕೊಳಕತ್ತೀನಿ.
ಹ್ಮ್ ಹ್ಮ್.
ಹ್ಞೂ ತೋರಿಸ್ತೀನಿ ಅಂತ. ಇಲ್ಲಿ ನೋಡ್ರಿ, ಕೆಂಪು ಚಟ್ನಿ ಅಂದರೆ ಮಿಜ್ಜಿ ಖಾರ ಅಂತಾರಲ್ರಿ, ಅದನ್ನ ಮಾಡಾಕ ಇದಿಷ್ಟೆಲ್ಲ ತೊಗೊಂಡಿ ನೋಡ್ರಿ ನಾನು. ಒಣ ಖಾರ ಪುಡಿ, ಬೆಲ್ಲ ರೀ, ಆಮೇಲೆ ಕಡೆ ಕೊತ್ತಂಬರಿ, ಜೀರಿಗೆ, ಆಮೇಲೆ ಕಡೆ ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಹುಂಚುಳಿ, ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ ಇಷ್ಟು ಹಾಕಿ ನಾವು ಮಾಡಿಬಿಟ್ವಿ ಅಂತ ಹೇಳಿದ್ರೆ ಚಟ್ನಿ ರೀ ಸೂಪರ್ ಆಗಿರ್ತೈತ್ರಿ, ಮಸ್ತ್ ಆಗತ್ರಿ. ಅರಿಪ, ನೀನು ಶೇಂಗಾ ಚಟ್ನಿ ಮಾಡಿ ಆಮೇಲೆ ಕಡೆ ಇದನ್ನ ಹಾಕ್ಬೇಕು ನೋಡಮ್ಮ.
ಹ್ಮ್. ಹ್ಮ್.
ಅಮ್ಮ ಇವಾಗ ಇದು ಹೆಸರು ಕಾಳು ಪಲ್ಯ ಮಾಡ್ಕೊಂಬಿಡನ್ರಿ. ಇಲ್ಲಿ ಇದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ರಿ, ಕರಿಬೇವು ಹಾಕಿದೆ, ಆಮೇಲೆ ಕಡೆ ಉಳ್ಳಾಗಡ್ಡೆ ಹಾಕಿದೆ ರೀ, ಒಂದಿಷ್ಟು ಟೊಮೆಟೊ ಹಣ್ಣು ಹಾಕೊಳ್ಳನ್ರಿ. ಅಂದ್ರೆ ಇದು ಅನ್ನಕ್ಕನ ಆಗತ್ತೆ ರೀ, ರೊಟ್ಟಿಗನ ಆಗುತ್ತಾ, ಚಪಾತಿಗನ ಆಗತ್ತೆ ರೀ. ಇದು ಹೆಸರು ಕಾಳು ಅಂತ ಚಲೋ ಕುದ್ಬಿಟ್ಟವ್ರಿ, ಹಣ್ಣಾಗಂಗ ನೋಡ್ರಿ ಹೆಂಗೆ ಕುದ್ದವ್ರಿ, ಆ ಥರ ಕುದಿಸ್ಕೋಬೇಕ್ರಿ ಹೆಸರು ಕಾಳು.
ಈಗ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ ರೀ. ಆಮೇಲೆ ಕಡೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕನ್ರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ರೀ, ಸ್ವಲ್ಪ ಅರ್ಶಿನ ಪುಡಿ. ನಿಮಗೆಲ್ಲ ಬೇಕಂತಿದ್ರೆ ಗರಂ ಮಸಾಲ ಅದೆಲ್ಲ ಹಾಕೋಬೋದು, ಟೇಸ್ಟ್ ಆಗುತ್ತೆ ರೀ. ನಾನು ಹಾಕಲ್ಲ ರೀ, ಯಾಕಂದ್ರೆ ಅಮ್ಮಾಗ ಮೊದ್ಲು ಆರಾಮಿಲ್ಲ ರೀ. ಗರಂ ಮಸಾಲೆ ಗಿರಂ ಮಸಾಲೆ ಏನು ಯೂಸ್ ಮಾಡಲ್ಲ ರೀ ನಾನು. ಸ್ವಲ್ಪ ಅಷ್ಟೇ ಸಿಂಪಲಾಗಿ ಮಾಡೋದನ್ನು ತೋರಿಸ್ತೀನಿ ನಾ ಈಗ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ್ರಿ ಒಂದಿಷ್ಟು. ಉಪ್ಪು ಹಾಕೊಂಡು ಚಲೋ ಮಿಕ್ಸ್ ಮಾಡ್ಕೊಂಡು ಹೆಸ್ರು ಕಾಳು ಹಾಕ್ಬಿಡನ್ರಿ. ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ರೀ. ಈಗ ಹೆಸ್ರು ಕಾಳು ಹಾಕೊಂಬಿಡನ್ರಿ. ಕಟ್ಟು ಏನು ಉಳ್ದೇ ಇಲ್ರಿ ಅದ್ರಾಗ, ಕಟ್ಟು ಬೇಡ ಬೇಡ ರೀ. ಬೇಕಾದ್ರೆ ಸ್ವಲ್ಪ ಮ್ಯಾಲೆ ನೀರು ಹಾಕೊಂತೀನಿ ನಾನು. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಬಿಡನ್ರಿ ಅದಕ್ಕೆ. ಈಗ ಸ್ವಲ್ಪ ನೀರು ಹಾಕೊಂಬಿಡನ್ರಿ. ಒಂದ ಒಂದು ಕುದಿ, ಯಾಕಂದ್ರೆ ನೋಡ್ರಿ ಫುಲ್ ಕುದ್ಬಿಟ್ಟವ್ರಿ ಎಲ್ಲ ಹೆಸ್ರು ಕಾಳು. ಒಂದ ಒಂದು ಕುದಿ ಕುದಿಸಿ ಬಂದ್ ಮಾಡಿಬಿಡ್ತೀನಿ ರೀ ಗ್ಯಾಸ್ ರೀ. ಇವಾಗ ನೋಡ್ರಿ ಕುದಿಯಾಕತ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡನ್ರಿ. ಇದು ಕೊರತೆ ಹಿಟ್ಟಿನ ಪಲ್ಯ ಮಾಡಾಕ್ರಿ. ಇದು ಕೊರತೆ ಹಿಟ್ಟಿನ ಪಲ್ಯ ಮಾಡಕ್ಕೆ ಡಬ್ರಿ ಹಾಕಿಟ್ಟಿನಿ. ಈಗ ಎಣ್ಣೆ ಹಾಕೊಳ್ಳನ್ರಿ. ಸ್ವಲ್ಪ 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 ಮಾಡ್ತೀನಿ ರೀ, ಜಾಸ್ತಿ ಏನು ಮಾಡಲ್ಲ. ಒಂದು ಮೂರು ಡಕ್ಕನಷ್ಟು ಎಣ್ಣೆ ಹಾಕೊಂಡಿನಿ. ಎಣ್ಣೆ ಚಲೋ ಬಿಸಿ ಆಯ್ತು ಅಂತ ಹೇಳಿದ್ರೆ ಸಾಸ್ವೆ ಜೀರಿಗೆ ಹಾಕೊಳ್ಳನ್ರಿ. ಗಾಡಿ ಪೂಜೆ ಮಾಡಿದೇನಾ ರೀ?
ಇಲ್ಲ.
ಮಾಡಿಲ್ಲ ಯಾಕ? ಗಾಡಿ ಇದ್ದಿಲ್ಲ ನಾ ಅವಾಗ ನೀವು ಹೋದಾಗ?
ಹ್ಞೂ ಹ್ಞೂ ಇದ್ದಿದ್ದಿಲ್ಲ.
ತರ್ರಿ ಸ್ವಲ್ಪ ಇದು ಬಂದು ಬಂದಾನ ತರ್ರಿ, ನೀವು ಕರ್ಕೊಂಬರ್ರಿ ಮತ್ತೆ ಹೊಳ್ಳಿ ಮಿಸ್ತ್ರಿನ.
ಯಾರನ್ರಿ ನಳ ಮಾಡೋರನ್ರ?
ಹಾಂ ರೀ.
ಹ್ಞೂ, ಪೈಪ್ ಹೌದು, ಪೈಪ್ ಒಂದು ಸೊರಾಕತ್ಬಿಟ್ಟೈತ್ರಿ ನಮ್ದು.
ಆ ಪೈಪ್ ಚೀರಾತೈತಿ.
ಈಗ ಸಾಸ್ವೆ ಜೀರಿಗೆ ಹಾಕೊಳ್ಳನ್ರಿ. ಈಗ ಕರಿಬೇವು ಸೊಪ್ಪು ಹಾಕೊಂಡ್ರಿ, ಉಳ್ಳಾಗಡ್ಡಿ ಹಾಕೊಳ್ಳನ್ರಿ. ಹಾಕೊಂಡು ಮಿಕ್ಸ್ ಮಾಡೋಣ್ರಿ. ಕೊತ್ತಂಬರಿ ಸೊಪ್ಪು ಹಾಕೊಳ್ಳನ್ರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕೊಳ್ಳನ್ರಿ. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳನ್ರಿ. ಅರ್ಶಿನ ಪುಡಿ ಹಾಕೊಳ್ಳನ್ರಿ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳನ್ರಿ. ಹಾಕೊಂಡು ಚಲೋ ಮಿಕ್ಸ್ ಮಾಡೋಣ್ರಿ. ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಹಸಿ ಖಾರ ಅದೆಲ್ಲ.
ಅಂದ್ರೆ ಏನಿದೆ ಫ್ರೈ ಆಕೈತಿ.
ಹ್ಞೂ, ಚಲೋ ಆಕೈತಿ, ರುಚಿ ಆಕೈತಿ, ಟೇಸ್ಟ್ ಒಂದೊಂದು ಥರ ಮಾಡಿದ್ರೆ ಒಂದೊಂದು ಟೇಸ್ಟ್ ಬೇರೆ ಬೇರೆ ಇರ್ತೈತಿ.
ಹ್ಞೂ
ಹೆಂಗೆ ಸೇದ್ ಹಾಕಿ ಮಾಡೋ ಅದೊಂಥರ ಟೇಸ್ಟ್ ಬೇರೆ, ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಿ ಮಾಡೋ ಅದೊಂಥರ ಟೇಸ್ಟ್ ಬೇರೆ. ಈಗ ಏನು ಮಾಡೋಣ ಅಂದ್ರೆ ಹುಂಚಿ ಹುಳಿ ಹಾಕೊಂಬಿಡಣ್ರಿ.
ಹ್ಞೂ
ಇನ್ನೊಂದು ಸ್ವಲ್ಪ ಹಾಕೊಂತೀನಿ ಹುಂಚಿ ಹುಳಿ. ಸ್ವಲ್ಪ ಹುಳಿ ಹುಳಿ ಆಗಿತ್ತಂದ್ರೆ ಚಲೋ ಅನಿಸ್ತೈತ್ರಿ ಅದು. ಬಾಯಿ ಮೊದ್ಲು ಅಮ್ಮನ ಕಟ್ಟಂಗೆ ಆಗ್ಬಿಟ್ಟೈತ್ರಿ ಈಗ ಆರಾಮಿಲ್ದಂಗಾಗಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೊಂತೀನಿ.
ಇದ ಭಾಳ ಆತ್ ಮಮ್ಮಿ ನೀರು.
ನೀರು ಭಾಳ ಆತಾ? ಇಲ್ಲ, ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಹ್ಞೂ, ಇಷ್ಟು ಸಾಕು.
ಹ್ಞೂ
ಆಮೇಲೆ ಸ್ವಲ್ಪ ಬೆಲ್ಲ ಹಾಕೋಣ ಅದ್ರೊಳಗೆ. ಬೆಲ್ಲ ಹಾಕಿದಂದ್ರೆ ಚಲೋ ಆಕೈತಿ.
ಹ್ಞೂ
ಈಗ ಸ್ವಲ್ಪ ಬೆಲ್ಲ ಹಾಕೊಂಬಿಡಣ್ರಿ. ಇದು ಹಸಿ ಕಡಲೆ ಬೇಳೆ ಇಟ್ರಿ, ಸ್ವಲ್ಪ ಸಾಣಿಸ್ ತೊಗೊಂಬಿಡಣ್ರಿ. ಅಂದ್ರೆ ಇದಾಗಲ್ಲ ರೀ, ಗಂಟು ಗಂಟಾಗಲ್ಲ. ಮತ್ತು ಏನಾದರೂ ಇರ್ತೈತಲ್ರಿ, ಹಂಗಾಗಿ ಸಾಣಿಸ್ ಹಾಕೋದ ಚಲೋ ರೀ. ಸ್ವಲ್ಪ ಸಾಣಿಸ್ಕೊಂಬಿಡಣ್ರಿ.
ಮೊದಲು ನಾವು ಹಿಟ್ಟು ಹಾಕಿಸ್ತಿದ್ದೆಲ್ಲ ಮಮ್ಮಿ ಇದ್ದರ್ದ.
ಹ್ಞೂ, ಹಿಟ್ಟು ಹಾಕಿಸ್ತಿದ್ದೀವಮ್ಮ, ಹಾಕ್ಸಿಲ್ಲ ಇವಾಗ, ಖಾಲಿ ಆಗೈತದು. ಅಂದ್ರೆ ಹೆಸ್ರು ಕಾಳು ರೀ, ಆಮೇಲೆ ಕಡೆ ಕಡ್ಲಿಬೇಳೆ, ಜೀರಿಗೆ ಹಾಕಿ ಒಂದು ಸ್ವಲ್ಪ ಮೆಂತ್ಯ ಕಾಳ್ದು ಹಾಕಿ ಹಾಕಿಸಿಟ್ಬಿಡ್ತಿದ್ರಿ. ಅದು ವಡ ಮಾಡಾಕೂ ಚಲೋ ಆಕೈತ್ರಿ. ಆಮೇಲೆ ಕಡೆ ದೋಸೆ ಮಾಡಾಕ ಎಲ್ಲದಕ್ಕೂ ಅನುಕೂಲ ಆಕತ್ರಿ ಅದು. ಇವಾಗ ಹಾಕ್ಸಿಲ್ಲ ರೀ ನಾನು, ಹಸಿ ಕಡ್ಲಿಬೇಳೆ ಹಿಟ್ಟು ತರ್ಸಾಕತ್ತೀನಿ ರೀ ಅಂಗಡಿಯಾಗಿಂತದು. ಇವಾಗ ನೋಡ್ರಿ ನೀರು ಕುದಿಯಾಕೈತಿ, ಸ್ವಲ್ಪ ಸ್ಲೋ ಇಟ್ಟೀನಿ ರೀ. ಹಿಟ್ಟು ಏನು ಮಾಡಣಪ್ಪ ಅಂದ್ರೆ ಈಗ ಹಿಟ್ಟು ಹಾಕೊಂಬಿಡಣ್ರಿ. ಹಿಟ್ಟು ಹಾಕೊಂಡು ಒಂದು ಎರಡು ನಿಮಿಷ ಬಿಡಣ್ರಿ ಹಂಗೆ. ಬಿಟ್ಟು ಆಮೇಲೆ ಕಡೆ ಗರ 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 ತಿರ್ಗಿಸಾಕ್ ಬರತ್ರಿ.
ಮಿಕ್ಸ್ ಮಾಡಬಾರ್ದೇನು ಮಮ್ಮಿ?
ಸ್ವಲ್ಪ ಅಳ್ದಂಗೆ ಆಗ್ಬೇಕಮ್ಮ ಅದ್ರೊಳಗೆ ಅದು.
ಹ್ಞೂ
ಹ್ಞೂ, ಇವಾಗ ತಿರ್ಗಿಸ್ಕೊಂಬಿಡಣ್ರಿ, ಗಂಟಾಗ್ಲಾರ್ದಂಗೆ ರೀ.
ಹಿಟ್ಟಿನ ಪಲ್ಯನ ಮಸ್ತ್ ಆಗೈತೆ ಮಮ್ಮಿ.
ಹ್ಞೂ
ಗಟ್ಟಿ ಚೌಕ್ ಚೌಕ್ ಪೀಸ್ ಮಾಡತ್ತೇನೆ ಅಮ್ಮ.
ಹ್ಞೂ ಇವಾಗ ಇದನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಎರಡರಿಂದ ಒಂದು ಮೂರು ನಿಮಿಷ ಅಳ್ಳಿ ಬಿಟ್ಬಿಡ್ಬೇಕು ನಾವು ಸಣ್ಣ ಉರಿಲಿಂತ ರೀ. ಸ್ಲೋ ಇಡ್ಬೇಕು ರೀ ಗ್ಯಾಸ್ ರೀ. ಸ್ಲೋ ಇಟ್ಟು ಅಳ್ಳಿ ಬಿಡ್ಬೇಕು ರೀ. ಅಂದ್ರೆ ಚಲೋ ಮ ನಾವು ಹೆಂಗೆ ಪೇಡೆ ಮಾಡ್ತೀವಿ ಹಂಗೆ ಆಗ್ತಾವೆ ರೀ. ನೋಡ್ರಿಪ್ಪ ಅಂತ ಹೇಳಿದ್ರೆ ಒಂದು ಪರಾತ ತೊಗೊಂಡ್ರಿ, ಪರಾತೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಚಲೋ ಸವ್ರು ಬಿಡನ್ರಿ. ಇದಕ್ಕೆಲ್ಲ ಪರಾತಿಗೆಲ್ಲ ಹಚ್ತೀನಿ ರೀ. ಯಾವ ಊರಿಗೆ ಹೋಗ್ಬೇಕು ಹೇಳ್ರಿ, ಹೋಗಿ ಬರ್ತೀನಿ ರೀ. ಇನ್ವಿಟೇಷನ್ ಕೊಡಾಕ್ರಿ ನಮ್ಮ ಬಾಬಾ ಬಂದಾರೆ ಅಂದ್ರೆ ನಮಗಲ್ರಿ, ಮಂದಿ ಕೊಡಾಕ್ರಿ. ಇವಾಗ ಇದನ್ನೇನು ಮಾಡಣಪ್ಪ ಅಂದ್ರೆ ಇದನ್ನ ಹಾಕಿನ ಹಿಟ್ಟಿ ಪಲ್ಯದ ಹಿಟ್ಟು ಇದನ್ನು ಚಲೋ ತಟ್ಬಿಡ್ತೀನಿ ತಡ್ರಿ. ಈಗ ಸುಡಾಕೈತ್ರಿ ಅದು.
ಪರಾತೊಳಗೆ ಹಾಕಿದಿ ಮಮ್ಮಿ ಇದು?
ಹ್ಞೂ, ಹಾಕಿನ್ಮ. ಇದು ಒಣ ಕೊಬ್ಬರಿ ಉದುರ್ಸರ್ ಮ್ಯಾಲೆ ಚಲೋ ಹೊತ್ನ್ಯಾಗ.
ಹ್ಞೂ
ಆಮೇಲೆ ಒಂದು ಎರಡು ಎಳ್ಳು ಉದುರ್ಸು. ಕಸ್ಕಸಿ ಹಾಕೋಕ, ಕಸ್ಕಸಿ ಇಲ್ಲ, ಎಳ್ಳು ಹಾಕು ಒಂದು ಎರಡು ಎಳ್ಳು.
ಹ್ಞೂ ಒಣ ಕೊಬ್ಬರಿ ಮಸ್ತ್ ಟೇಸ್ಟ್ ಕೊಡ್ತಿದ್ದಾವೆ.
ಹ್ಞೂ, ಒಂದು ಎರಡು ಎಳ್ಳು ಹಾಕಮ್ಮ ಅದಕ್ಕೆ,
ಹ್ಞೂ
ಚಲೋ ಹೊತ್ನ್ಯಾಗ ಹಾಕು ತಗೋರಿ. ಹ್ಞೂ, ಸಾಕು ಬಿಡು.
ಸಾಕಾ?
ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸಮ್ಮ.
ಹ್ಞೂ
ಇಡಿ. ನಳದ ಕೆಲಸ ಶುರು ಆತ ನಮ್ದು.
ಹ್ಞೂ
ಕಟ್ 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 ಅಂತಂದು.
ಅದು ಸೋರಾತೈತಲ್ಲ ಮಮ್ಮಿ ಮತ್ತೆ.
ಹ್ಞೂ, ನೋಡು, ಪೇಡೆ ಮಾಡ್ಬೇಕು ನೋಡಮ್ಮ ಅವ್ನು. ಆಮೇಲೆ ಸ್ವಲ್ಪ ಆರ್ಲಿ ಅದು.
ಹ್ಞೂ
ಹಾಂ, ಆರ್ತಂದ್ರೆ ಪೇಡೆ ಮಾಡೋಣ. ಮ್ಯಾಗ ಹತ್ತು ತಗೋ ಅದನ್ನ, ಅಂದ್ರೆ ಚಂದ ಕಾಣಿಸ್ತೈತಿ. ಬಿಡ, ಹತ್ತಕ್ಕೆ ಬೇಡ. ಹಿಂಗೆ.
ಇದ್ರ ಪುಟಾಣಿ ಹಾಕಿನಾರಿಪ್ಪ ಈ ಶೇಂಗಾದೊಳಗೆ.
ಹಾಂ.
ಅದಕ್ಕೆ ಇಲ್ಲಿ ಒಣ ಕರಿಬೇದು, ಒಣಗಿಸಿದಂಥ ಕರಿಬೇದು, ಆಮೇಲೆ ಕಡೆ ಒಣ ಖಾರ, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಇಷ್ಟ ಹಾಕಾರ್ದು ಬಿಡು ಸಾಕು.
ಹ್ಞೂ. ಹ್ಞೂ.
ಹ್ಞೂ ಇದನ್ನ ಹಾಕಿದ್ಮೇಲೆ ಅದು ಕೆಂಪು ಚಟ್ನಿದು ಹಾಕು.
ಹಾಂ.
ಹ್ಞೂ ಹ್ಞೂ ಇಲ್ಲಿ ಶೇಂಗಾ ಚಟ್ನಿ, ಆಮೇಲೆ ಕಡೆ ಕೆಂಪು ಚಟ್ನಿ ರೀ ರೆಡಿ ಆತ್ರಿ.
ನಿಂಗೆ ಜಾದು ನಿಂಗೆ
ಮಸ್ತ್ ಆತಲ್ಲ.
ಹ್ಞೂ.
ಹ್ಞೂ ಇಲ್ಲಿ ಸ್ವಲ್ಪ ಪಚ್ಚಡಿ ರೀ, ಸೌತೆಕಾಯ್ದು ಸಣ್ಣ ಸೌತೆಕಾಯಿ ಹೆಚ್ಚೀನಿ ರೀ. ಆಮೇಲೆ ಕಡೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಟೊಮೆಟೊ ಹಣ್ಣು, ಸ್ವಲ್ಪ ಒಣ ಖಾರ ಅದೆಲ್ಲ ಹಾಕಿ ಇದನ್ನು ಚಟ್ನಿ ಇದು ಮಾಡಿಬಿಡ್ತೀನಿ ರೀ ಪಚಡಿ ಗತಿ.
ಪಚಡಿ
ಹಾಂ, ಒಣ ಖಾರ, ಆಮೇಲೆ ಕಡೆ ಸ್ವಲ್ಪ ಉಪ್ಪು ರೀ.
ಏನು ನಾಳೆ ಅಥವಾ ನಾಳೆ ಹೋಗಾಕ ಕುಂತಿದ್ರು ಒಂದ್ ಎರಡರಿಂದ ಮೂರ್ ದಿವ್ಸದಾಗ ಎಲ್ಲಾ ಊರು ಮುಗಿಸ್ಬಿಡ್ತೀನಿ.
ಹೋರಿ ಬಾಬಾ. ಹಾಂ ರೀ, ಇನ್ವಿಟೇಷನ್ ಕೊಡೋದು ಹೋಯ್ದಿಲ್ಲ ರೀ.
ಹಾ,
ಹ್ಞೂ ರೀ ಪಾ, ಬರಬರ ಮುಗಿಸಿದ್ರ ಮತ್ತೆ ಮುಂದಿನ ಕೆಲಸ ಮಾಡ್ಕೊಳಕ್ಕೆ ಚಲೋ ಅನ್ಸಿದ್ರಿ ಬಾಬಾ.
ಆದ್ರೆ ಊರಾಗ ಕೊಡ್ಬೇಕಿಲ್ಲ.
ಹ್ಞೂ, ಊರಾಗ ಐತ್ರಿ ಇನ್ನ. ಚಾ ಕೊಟ್ಟಿಲ್ಲ ಬಾಬಾಗ?
ಕೊಟ್ಟೆ, ಕುಡುದಲ್ಲೇ ರಿಪೇರಿ ಮಾಡತ್ತಾರ ನನ್ನಳ.
ಕೊಟ್ಟೆ. ಹೌದು. ಹ್ಞೂ, ಹೇಳಾಕತ್ತಾರಮ್ಮ ಅವ್ರಿಗೆ. ಮತ್ತು ನಮಗಾರ ಏನು ಗೊತ್ತದ ಪೈಪ್ ಎಲ್ದು ಹೆಂಗಾಗೈತೆ ನಾವು ಪೈಪ್ ಒಳಗೆ ಜಂಕ್ಷನ್ ಬಿಡೈತೆ ಅದು.
ಹ್ಞೂ,
ಹ್ಞೂ, ಪೂರ ಎಲ್ಲ ಇದಾಗಿತ್ತು ನೋಡಿ.
ನಾವು ರಿಪೇರಿ ಮಾಡತ್ತಾರ.
ನೋಡಿ ಮೇಡಮ್, ಪಚಡಿ ಕರೆಕ್ಟ್ ಆಯ್ತು ನೋಡಿ ಇದು ಮಸ್ತ್.
ಆತಾ.
ಹ್ಞೂ, ಪಚಡಿ ಸೂಪರ್ ಪಚಡಿ ರೆಡಿ ಆತ. ಇವಾಗ ಒಂದೆರಡು ಬಜ್ಜಿ ಮಾಡ್ಕೊಂಬಿಡನ್ರಿ. ಅಮ್ಮ ತಿಂತಾರ ಇಲ್ಲ ಗೊತ್ತಿಲ್ಲ ರೀ, ನಮಗಾದ್ರೂ ಬರ್ತಾರಲ್ಲ ಅಂತೇಳಂದ ಸ್ವಲ್ಪ ಹಸೆ ಕಡ್ಲೆ ಹಿಟ್ಟಿನೂ ಬಜ್ಜಿ ಮಾಡ್ಕೊಂಡ್ಬಿಡ್ತೀನಿ ರೀ. ಕಾಂತಾ ಬಜ್ಜಿ ಅಂತಾರಲ್ರಿ, ಉಳ್ಳಾಗಡ್ಡಿ ಕಾಂತಾ ಬಜ್ಜಿ ಮಾಡ್ತೀನಿ ರೀ. ಆರಿಫ ನಗಾಕತ್ತಾಳ್ರಿ, ಯಾಕೆ ಚಲೋ ಆಗಲ್ಲ ಆರಿಫ?
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ, ಅಯ್ಯೋ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಅವ್ರಿಗೆ ಭಾಳ ತೊಂದರೆ ರೀ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಅಂತಂದ್ರೆ ಫುಲ್ ತೊಂದರೆ ಅಕ್ಕ. ನಮ್ಮ ಬಾವನ ಅದ ಅದಾರೆ, ಅದಕ್ಕೆ ಮಾಡಿದಂದ್ರೆ ಅವ್ರು ಒಂದೆರಡು ತಿಂದು ಚಾರ ಕುಡಿತಾರೆ ರೀ. ಹಂಗಾಗಿ ಮಾಡ್ತೀನಿ ರೀ ಪಟ ಪಟ ಒಂದಿಷ್ಟು. ಇವಾಗ ನೋಡ್ರಿ, ಇದು ಉಳ್ಳಾಗಡ್ಡಿ ಹೆಚ್ಚಿದೆ ರೀ. ಆಮೇಲೆ ಕಡೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಸ್ವಲ್ಪ ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ ಇದನ್ನು. ಆಮೇಲೆ ಕಡೆ ಇದನ್ನು ಹಾಕ್ತೀನಿ ರೀ, ಹಸೆ ಹಸೆ ಖಾರ ಮತ್ತು ಹಿಟ್ಟು ರೀ. ಸ್ವಲ್ಪ ಈ ಥರ ಮಾಡ್ಕೊಂಬಿಡೋಣ ಇದು. ಅಂದ್ರೆ ಉಳ್ಳಾಗಡ್ಡಿ ಬಿಡಿ ಬಿಡಿ ಆಗ್ಬಿಡ್ತಾವೆ ರೀ. ಸಣ್ಣಗೆ ತೆಳ್ಳಗೆ ಹೆಚ್ಚಿನ ರೀ ನಾನು ಅವನ್ನ. ನೋಡಿರಿ ಬಿಡಿ ಬಿಡಿ ಅದು. ಈಗ ಸ್ವಲ್ಪ ಹಸೆ ಖಾರ ಹಾಕೊಳ್ಳೋಣ ಇದಕ್ಕೆ. ಆಮೇಲೆ ಕಡೆ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ.
ಹಸಿ ಕಡ್ಲಿ ಬೇಳೆ ಇಟ್ಟಲ್ಲ,
ಹ್ಞೂ, ಹಸೆ ಕಡಲೆ ಹಿಟ್ಟು ಇದನ್ನು ಚಲೋ ಮಿಕ್ಸ್ ಮಾಡ್ಕೊಂಬಿಡೋಣ. ಎಷ್ಟು ನೀರು ಬೇಕಾಗುತ್ತೆ ಅಷ್ಟ ನೀರು ಹಾಕೊಂಡ್ರಿ, ಯಾಕಂದ್ರೆ ಭಾಳ ನೀರು ಮಾಡೋದು ಬೇಡ್ರಿ ಇದನ್ನು.
ಮೀಡಿಯಮ್ ಇರ್ಬೇಕು.
ಹ್ಞೂ, ಮೀಡಿಯಮ್ ಇರ್ಬೇಕು ರೀ ಇದು. ಈ ಥರ ಸ್ವಲ್ಪ ಉಳ್ಳಾಗಡ್ಡಿ ಒಳಗೆ ನೀರು ಬಿಟ್ಬಿಡ್ತೈತೆ ರೀ, ಹಾಗಾಗಿ ಮ್ಯಾಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ.
ಇಲ್ಲಿ ನೋಡ್ರಿಪ್ಪ, ಮಿಕ್ಸ್ ಮಾಡಿದ್ರೆ ಉಳ್ಳಾಗಡ್ಡಿಗೆ ಅಷ್ಟ ಅಂಟ್ಕೊಂಡಂಗೈತಿ.
ಹ್ಞೂ, ಅಂದ್ರೆ ಕಾಂದಾ ಬಜ್ಜಿ ಹಾಕೋಮವು.
ಹ್ಞೂ, ಚಲೋ ಆಗೈತೆ ತಗೋ.
ಹ್ಞೂ ಹ್ಞೂ
ಸ್ವಲ್ಪ ದುಡಿಬೇಕೇನು ಮಮ್ಮಿ ಇದು?
ಅವನೇನಿಲ್ಲ ತಡಿ, ನೀರು ಸ್ವಲ್ಪ ಅನ್ನಕ್ಕೆ ಇಟ್ಬಿಡಮ್ಮ.
ಹ್ಞೂ ಹ್ಞೂ ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ, ರೊಟ್ಟಿ ಮಾಡಿಟ್ಟು, ಅಯ್ಯೋ ರೊಟ್ಟಿ ಇದಾತ್ ಮತ್ತೆ ಹರಿತ. ರೊಟ್ಟಿ ಮಾಡಿಟ್ಟು ಬಜ್ಜಿ ಮಾಡಿಬಿಡ್ತೀನಿ ನಮ್ಮ ಲಾಸ್ಟಿಗೆ.
ಹ್ಞೂ
ಇವು ತೆಳ್ಳನ್ ರೊಟ್ಟಿ ಮಾಡಿದ್ದೆ ಅಮ್ಮ, ಅಲ್ಲಿ ಬರಂಗಿಲ್ಲ ರೊಟ್ಟಿ ತೆಳ್ಳನು, ಅದಕ್ಕೆ ಮೆತ್ತಗನ ಮಾಡಿಬಿಡ್ತೀನಿ ಅವನು.
ಹ್ಞೂ
ಇಲ್ಲ ತಂದು ಕುರುಕುರ ನಾವು ಮಾಡ್ಬೇಕಂತಂದ್ರೆ ಅವ್ರು ಅಲ್ಲಿ ಬರಂಗಿಲ್ಲ, ಹೌದಿಲ್ಲ?
ಹೌದು, ಅಲ್ಲಂದಿಲ್ಲ ಅಲ್ಲ ಮಮ್ಮಿ ಅಜ್ಜಿ.
ಹ್ಞೂ, ಅದಕ್ಕೆ ಮೆತ್ತ ಮಾಡಾಕತ್ತೀನಮ್ಮ. ಎಷ್ಟೆಲ್ಲ ಮಾಡಿ ಮತ್ತೆ ರೊಟ್ಟಿ ಒಂದು ಹಲಿ ಬರಲ್ಲ ಅಂದ್ರೆ ಚಲೋ ಅನ್ಸಂಗಿಲ್ಲ ಅದು.
ಹ್ಞೂ
ಅದಕ್ಕೆ ಏನು ಮಾಡ್ತೀನಿ ಅಂದ್ರೆ ಮೆತ್ತ ಮಾಡಿ ಒಂದ್ರ ಮ್ಯಾಗ ಒಂದು ಇಟ್ಬಿಡ್ತೀನಿ.
ಹ್ಞೂ ಬರ ಬರ ಮಾಡಿ.
ಹ್ಞೂ ಆಯ್ತು.
ದವಾಖಾನಿಗೆ ಹೋಗ್ತಾರೇನು ಅಜ್ಜಿ?
ಹಾಂ, ಒಂದು ಗಂಟೆಗೆ ಹೋಗ್ಬೇಕಂತ, ಅದಕ್ಕೆ ಸ್ವಲ್ಪ ಊಟ ಮಾಡಿ ಹೋಗಲ್ಲ, ಹೌದಿಲ್ಲ?
ಹ್ಞೂ. ಇಲ್ಲಿ ನೋಡ್ರಿ ಇಲ್ಲಿ ಮಮ್ಮಿ ಎಲ್ಲ ಹಾಕೊಂಡು ತಿನ್ನತ್ರ ಪಾಪ.
ಹ್ಞೂ ಹ್ಞೂ ತಿಂದು ಬಿಡಮ್ಮ. ಇಲ್ಲ, ಅದು ಕೆಂಪು ಖಾರ ಅದನ್ನ ಹಚ್ಚು, ಶೇಂಗಾ ಚಟ್ನಿ ಅದು.
ಶೇಂಗಾ ಚಟ್ನಿ. ಹ್ಞೂ
ಹ್ಞೂ ಯಾಕಂದ್ರೆ ನಳಬರ್ ಕೈಯಾಗ ಸ್ವಲ್ಪ ಕೆಲಸ ಮಾಡಾಕತ್ತಾರ, ಹೊಡ್ತುಂಬ ಗುಂಡಿ ನಿಂತ್ಕೋಲಿ, ಹೌದಿಲ್ಲ?
ಹ್ಞೂ ಅದ.
ಹ್ಞೂ
ಮುಂದೆ ಇದು ಬಿಟ್ಟು ಅದು ಮುಗಿತಾ ಹಿಂಗೆ ಗಾಡಿ ಬಿಟ್ಟು ಬಂದ್ಬಿಡ್ತಾರೆ.
ಏನು ಮಾಡ್ತೀರಿ?
ಗಾಡಿ.
ಅಲ್ಲ, ಅದನ್ನೇನು ಮಾಡೋಣ. ರೊಟ್ಟಿ ಮಾಡ್ದತ್ರಿ. ಈಗ ಎಣ್ಣೆ ಕಾಯಿ ಕಟ್ಟಿನಿ. ಎದಕ್ಕಪ್ಪ ಅಂತಂದ್ರೆ ಬಜ್ಜಿ ಮಾಡ್ಕೊಂಬಿಡನ್ರಿ. ಹಿಟ್ಟು ಚಲೋ ನೆಂದ್ಬಿಟ್ಟೈತ್ರಿ. ಹ್ಞೂ ಬಜ್ಜಿ ರೆಡಿ ಆಗತ್ತವ್ರಿ ನಮ್ಮ. ಬಜ್ಜಿ ಒಂದು ಮಾಡ್ಕೊಂಡು ಇವತ್ತು ನಾಷ್ಟ ಇಲ್ಲ ಏನಿಲ್ಲ, ಇದನ್ನ ಊಟ ಮಾಡಿಬಿಡೋದ್ರಿ. <laughs> ಬಿಸಿ ಬಿಸಿ ರೊಟ್ಟಿ, ಅನ್ನ ರೀ, ಥರ ಥರದ ಪಲ್ಯ, ಚಟ್ನಿ, ಬಜ್ಜಿ. ಇವತ್ತು ನೋಡ್ರಿಪ್ಪ ಉತ್ತರ ಕರ್ನಾಟಕ ಸ್ಪೆಷಲ್ ನಮ್ಮ ಅಮ್ಮನಿಗೋಸ್ಕರ ನಾನು ಇವತ್ತು ಇಷ್ಟೆಲ್ಲ ಮಾಡಿದೆ ನೋಡ್ರಿ. ಹ್ಞೂ ಇವಾಗ ಇಷ್ಟೆಲ್ಲ ಮಾಡಿನೂ ಮತ್ತೆ ಇನ್ನೂ ಒಂದು ಕಡಿಮೆ ಐತಿ ಮಾಂದ್ರಿಗೆ. ಏನಂದ್ರೆ ಒಂದು ಉಪ್ಪಿನಕಾಯಿ ಒಂದು ಒಂದು ಆಮೆ ಕಡೆ ಇದು ರೀ ಹಪ್ಪಳ ಅಂತ್ರಿ, <laughs> ಹಪ್ಪಳ ಒಂದು ಕರಿತಾ ಅಂತ್ರಿ, ಕರಿವಂತಂದೆ. ಉಪ್ಪಿನಕಾಯಿ ತರ್ಸಿಲ್ಲ ರೀಪ ನಾವ, ಆ ಉಪ್ಪಿನಕಾಯಿ ಇಲ್ಲ ಅಂತಾನೆ ಇದನ್ನು ಮಾಡಿದೆ ನಾನು ಸ್ವಲ್ಪ ಹುಳಿ ಹುಳಿ ಪಚ್ಚಡಿ. ಈ ಪಲ್ಯ ಅದೆಲ್ಲ ಹಚ್ಚಲಿಮ್ಮ.
ಹ್ಞೂ
ಹ್ಞೂ ಹೊಟ್ಟೆ ಮತ್ತೊಂದಿಷ್ಟು ಹಸು ಆಗತ್ತ ಇದನ್ನೆಲ್ಲ ನೋಡಿದ ಕೂಡಲೇ.
ಮಾಡಿದ್ಕೊಳ್ಳೆ.
ಮೊಸರು ಆಗ್ಬೇಕು ಮಾತ್ರ ಚಟ್ನಿ ಒಳಗೆ ಮಸ್ತ್ ಆಕೈತಿ.
ಮಸ್ತ್ ಆಗೈತೆ. ಹೌದು ಮಮ್ಮಿ, ಮೊಸರಿಲ್ಲ?
ಹ್ಞೂ ಮೊಸರು ಪಾಕಿ ಖಾಲಿ ಆತನದು.
ಹೌದಾ?
ಹ್ಞೂ ಹೌದು, ಸೂಪರ್ ಆಗ್ಯಾವ ಬಜ್ಜಿನ.
ಬಜ್ಜಿನೂ ಮಸ್ತಾಗ್ಯಾವ, ಕುರು ಕುರು.
ಆಮೇಲೆ ಕಡೆ ಹಪ್ಪಳ ರೀಪ, ಆರಿಪ ಹಪ್ಪಳ ಕರ್ದಾಳ್ರಿ, ಮತ್ತು ರೊಟ್ಟಿ. ಹ್ಞೂ ನೋಡು
ಹ್ಞೂ
ಕರೆಕ್ಟ್ ಆಗೋಲ್ತನ. ಇನ್ನು ಹಪ್ಪಳ ಮುರಿದ್ಬಿಡ್ಲೇನ?
ಹ್ಞೂ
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 ನೋಡು ಕರೆಕ್ಟ್ ಆತಾ?
ಈಗ ಕರೆಕ್ಟ್ ಆತ.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಅಮ್ಮಾಗ ಊಟ ಕೊಟ್ಟಿರಿ ನಾನು. ಆರಿಫಾ, ನಾವು ಊಟ ಮಾಡೋಣಮ್ಮ, ಟೈಮ್ ನೋಡಲ್ಲ, ಹನ್ನೆರಡು ಗಂಟೆ ಆಗಿ ಹೋತು. ನಾಷ್ಟ ಎಲ್ಲ ಏನಿಲ್ಲ, ಅದಕ್ಕೆ ತಾಟ್ ತಂಬೋಗಿಲ್ಲ ಒಂದೆರಡು ತಾಟ್ ತಂಬ ಅಮ್ಮ ಬಿಸಿ ಅನ್ನ ಮತ್ತು ಇದು ಬೇಳೆ ಸಾರು ಕೊಡೋರಿ. ಹಾಂ, ಸಪ್ಪನ್ ಬೇಳೆ ಸಾರು ಅಂದ್ಕೊಡು ಅವ್ವ. ನಾವು ಊಟ ಮಾಡ್ತೀವಿ ರೂಪಾಯಿ ಕೊಟ್ಟಿರಿ ಅಮ್ಮಾಗ್ರಿ. ಹ್ಞೂ ನೀನ ತೊಗೊಂತ ಹೋಗ್ಯವು, ದೊಡ್ಡ ದೊಡ್ಡ ಹಪ್ಪಳ ಮಾಡ್ಕೊಂಡು ಇಟ್ಕೊಂಡು ಆಡ್ತಾನೆ. ಅಲ್ಲಿ ಕೊಟ್ಟಿರ ಅಮ್ಮಾಗ ಊಟಕ್ಕೆ ನಾನು.
ನಂದ.
ನಮ್ಮದು ಊಟ ಮಾಡತ್ತೀರಿ ನಾವು, ನಮ್ಮದು ಊಟ ಶುರು ಆತ್ರಿ. ಇಲ್ಲ ಆಸಿಪ ಕುಂತಾನ್ರಿ, ಆರಿಫ ರೀ. ಇದು ನನ್ನ ತಾಟು.
ಮಸ್ತ್ ಆಗೈತೆ ಮಮ್ಮಿ, ಮಸ್ತ್ ಆಗೈತೆ.
ಹಾಂ ಚಲೋ ಆಗೈತಲ್ಲ ಆಸಿಫ್, ಹೆಂಗಾಗೈತಿ ಎಲ್ಲ ನೀನು ಇಷ್ಟದಂತದೈತಿ ಇವತ್ತು.
ಚೆನ್ನಾಗೈತಿ.
ಅದಕ್ಕೆ ಫುಲ್ ಖುಷಿ ಮಮ್ಮಿ.
ಹಾಂ, ಫುಲ್ ಖುಷಿ ಇವತ್ತು. ಕಾಳಿನ ಪಲ್ಯ ಅದೆಲ್ಲ ಅಂತಂದ್ರೆ ಭಾಳ ಇಷ್ಟ ರೀ ಅವನಿಗೆ.
ಏನಿದು ಮುನ್ನ?
ಪಾರ್ಟಿ ಆಗತ್ತೆ.
ಅಲ್ಲಪ್ಪ, ಅದು ಏನಂತಾರ ಅದಕ್ಕೆ?
ಸ್ಪ್ರೈಟ್ ಮ್ಯಾಮ್.
ಅಂದ್ರೆ ಅದು ಸ್ವಲ್ಪ ಅರ್ಧ ಅಷ್ಟ ಕಾಣಕತ್ತಿ, ಅರ್ಧ ಕಾಣಕತ್ತಿಲ್ಲ.
ಎಲ್ಲ ಗ್ಲಾಸ್ನಾಗ ತುಂಬ್ಕೊಂಡು ಕುಂತ.
ಏನು ಅರ್ಶಿಯನ್ ಗ್ಲಾಸ್ ತೊಗೊಂಡ್ಬಿಟ್ಟಿದ್ ಹೊಡ್ದು?
ಅಷ್ಟೇ ಮಮ್ಮಿ.
ಹ್ಞೂ, ಅರ್ಶಿಯನ್ ಗ್ಲಾಸ್ ಅದು.
ಯಾವನ ನಮ್ದ ಎಲ್ಲ.
ಹೌದನ? ಹ್ಞೂ, ಚಲೋ ಆತು ಬಿಡಪ್ಪ. ಏನು ದಾದಿಮ್ಮ ಪಾರ್ಟಿ ಅನ್ನ ಇವತ್ತು?
ಹ್ಮ್.
ಆರಾಮಾಗೈತಿ ಅಂತ ಹೇಳಂದ ಮತ್ತೆ ಎರಡು ಇಂಜೆಕ್ಷನ್ ಮಾಡ್ಸ್ಕೊಂಬಂದಮ್ಮ.
ಹ್ಮ್, ಮತ್ತೆ ಅದು ಇಂಜೆಕ್ಷನ್ ಮಾಡಿಸ್ಕೊಂಡ್ ಮೊನ್ನೆ ಒಂದ್ ಸ್ವಲ್ಪ ಆರಾಮ್ ಅನಿಸ್ತೆ.
ಹಾಂ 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 ಹೌದನ್ರಿ?
ಅದಕ್ಕೆ ಮುನ್ನಾನು ಬಂದಲ್ಲ, ಮುನ್ನಾನ್ ಸಲಾಗಿ ಪಾರ್ಟಿ ಮಾಡಿದ್ದೀಗ ಅದು. ಹ್ಮ್.
ಹ್ಞೂ, ಚಲೋ ಆತು ಬಿಡ್ರಿ. ಅರಿಪ್ಪ, ನಂಗೂ ಸ್ವಲ್ಪ ಹಾಕಿ ಕೊಡ್ತೀರಲ್ವಾ?
ಉಳಿತ ಬಾ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.